ನಿಮ್ಮ ಶಕ್ತಿಗಳು ಮುನ್ನಡೆಸಲಿ. ನಮಸ್ಕಾರ, ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ಇವತ್ತು ನಾವು ಒಂದು ಸ್ಪೆಸಿಫಿಕ್ ಐಡಿಯಾ ಬಗ್ಗೆ ಮಾತಾಡ್ತಿದ್ದೀವಿ. ಅಂದ್ರೆ ನಮ್ಮ ವೀಕ್ನೆಸ್ಗಳು, ದೌರ್ಬಲ್ಯಗಳು ಏನಿದೆ ಅದನ್ನ ಒಪ್ಕೊಳ್ಳೋದು ಸರಿ, ಆದರೆ ನಮ್ಮ ಕೆಲಸದಲ್ಲಿ ಮೇನ್ ಆಗಿ ನಮ್ಮ Strengths, ನಮ್ಮ ಸಾಮರ್ಥ್ಯಗಳೇ ನಮ್ಮನ್ನ ಲೀಡ್ ಮಾಡಬೇಕು ಅನ್ನೋದು. ಈ ಒಂದು ಆಲೋಚನೆ ಇದೆಯಲ್ಲ, ಇದು LifeExperience ಆಮೇಲೆ CorporateLife ಪಾಠಗಳಿಂದ ಬಂದಿರೋದು. ಅಂದ್ರೆ ಬೇಸಿಕ್ ಮೆಸೇಜ್ ಏನು ಅಂದ್ರೆ, ನಮ್ಮ ಕೆಲಸ ನಮ್ಮ ವೀಕ್ನೆಸ್ಗಿಂತ ನಮ್ಮ ಸ್ಟ್ರೆಂತ್ಸನ್ನೇ ಜಾಸ್ತಿ ತೋರಿಸ್ಬೇಕು.
ಹೌದು. ಇಲ್ಲಿ ಗಮನಿಸಬೇಕಾದ ಒಂದು ವಿಷಯ ಅಂದ್ರೆ, ದೌರ್ಬಲ್ಯಗಳನ್ನ ಪೂರ್ತಿ ಮರೆತುಬಿಡಿ ಅಂತ ಅಲ್ಲ. ಅದನ್ನ ತಿಳ್ಕೊಂಡಿರ್ಬೇಕು.
ಖಂಡಿತ.
ಆದ್ರೆ ನಮ್ಮ ಗಮನ, ನಮ್ಮ ಎಫರ್ಟ್ ಇದೆಯಲ್ಲ, ಅದು ನಮ್ಮ ಶಕ್ತಿಗಳನ್ನ ತೋರ್ಸೋ ಕಡೆ, ಅದನ್ನ ಯೂಸ್ ಮಾಡ್ಕೊಳ್ಳೋ ಕಡೆ ಜಾಸ್ತಿ ಇರಬೇಕು ಅನ್ನೋದು. ಅಂದ್ರೆ ಪ್ರೊಫೆಷನಲ್ ವರ್ಲ್ಡಲ್ಲಿ ನೋಡಿದ್ರೆ ನಮ್ಮ ಸಾಮರ್ಥ್ಯಗಳೇ ನಮ್ಗೆ ಯಶಸ್ ಕೊಡೋದು.
ಹೌದು ಹೌದು.
ಎಫೆಕ್ಟಿವ್ನೆಸ್ ತಂದುಕೊಡೋ ಸಾಧ್ಯತೆ ಜಾಸ್ತಿ. ಸೊ ಕೆಲಸದಲ್ಲಿ ಅದಕ್ಕೆ ಪ್ರಿಫರೆನ್ಸ್ ಕೊಡೋದು, ಅದು ಲಾಜಿಕಲ್ ಅಲ್ವಾ?
ಹೌದು, ಅದು ಲಾಜಿಕಲ್. ಆದ್ರೆ ಇದು ಸ್ವಲ್ಪ ಕೌಂಟರ್ ಇಂಟ್ಯೂಟಿವ್ ಅನ್ಸುತ್ತೆ ಅಲ್ವಾ? ಯಾಕಂದ್ರೆ ಸಾಮಾನ್ಯವಾಗಿ ಸೆಲ್ಫ್ ಇಂಪ್ರೂವ್ಮೆಂಟ್ ಅಂದ್ರೆ Weakness ಮೇಲೆ ವರ್ಕ್ ಮಾಡೋದು ಅಂತಾನೆ ಅನ್ಕೊಳ್ತೀವಿ.
ಕರೆಕ್ಟ್.
ಹಾಗಾದ್ರೆ ಈ Strengths ಮೇಲೆ ಫೋಕಸ್ ಮಾಡೋದ್ರಿಂದ ಏನ್ ಜಾಸ್ತಿ ಲಾಭ? ನೀವ್ ಹೇಳಿದ್ರಿ, ಈ ಆಲೋಚನೆ RupeshDilSe ಅವರ RupeshDilSe ಇಂದ ಬಂದಿದ್ದು ಅಂತ. ಅವರ ಅನುಭವದಲ್ಲಿ ಏನಾದರೂ ಉದಾಹರಣೆಗಳಿದೆಯಾ ಇದಕ್ಕೆ?
ಖಂಡಿತ ಇವೆ. ಅವರೊಂದು ಸನ್ನಿವೇಶ ಹೇಳ್ತಾರೆ. ಒಬ್ಬ ಎಂಪ್ಲಾಯಿ ಇದ್ರು. ಅವ್ರಿಗೆ ಟೆಕ್ನಿಕಲ್ ಸ್ಕಿಲ್ಸ್, ಅಂದ್ರೆ ಅವರ ಸಾಮರ್ಥ್ಯ ಅದು ತುಂಬಾ ಚೆನ್ನಾಗಿತ್ತು. ಆದ್ರೆ ಅವರ ಪ್ರೆಸೆಂಟೇಷನ್ ಸ್ಕಿಲ್ಸ್, ಅದು ಅವರ Weakness ಅನ್ಕೊಳ್ಳಿ, ಅದು ಅಷ್ಟೊಂದು ಸ್ಟ್ರಾಂಗ್ ಇರಲಿಲ್ಲ. ಈಗ ಆ ಎಂಪ್ಲಾಯಿ ತನ್ನ ಫುಲ್ ಟೈಮ್ ಅನ್ನ ಪ್ರೆಸೆಂಟೇಷನ್ ಸ್ಕಿಲ್ಸ್ ಇಂಪ್ರೂವ್ ಮಾಡೋದ್ರಲ್ಲೇ ಹಾಕೋದಕ್ಕಿಂತ ತನ್ನ ಆ ಟೆಕ್ನಿಕಲ್ Strength ಇದೆಯಲ್ಲ, ಅದನ್ನ ಬಳಸಿ ಬೆಸ್ಟ್ ಕಾಂಟ್ರಿಬ್ಯೂಷನ್ ಕೊಟ್ಟಾಗ ಅದು ಪ್ರಾಜೆಕ್ಟ್ಗೂ ಟೀಮ್ಗೂ ಹೆಚ್ಚು ಹೆಲ್ಪ್ ಆಯ್ತು ಅಂತ.
ಹ್ಮ್ ಹ್ಮ್
ಅಂದ್ರೆ ಪ್ರೆಸೆಂಟೇಷನ್ ಸ್ಕಿಲ್ಸ್ ಮುಖ್ಯ ಅಲ್ಲ ಅಂತಲ್ಲ ಇದರ ಅರ್ಥ.
ಅಲ್ಲ.
ಅಲ್ಲ. ಆದರೆ ಅವರ ಸೂಪರ್ ಪವರ್ ಏನಿದೆಯೋ, ಆ ಟೆಕ್ನಿಕಲ್ ಸ್ಕಿಲ್, ಅದನ್ನೇ ಜಾಸ್ತಿ ಯೂಸ್ ಮಾಡೋದು ಬೆಟರ್ ಅನ್ನೋದು ಅವರ ವಾದ. ವೀಕ್ನೆಸ್ಗಳನ್ನ ಇಗ್ನೋರ್ ಮಾಡೋದಲ್ಲ, ಅದನ್ನ ಮ್ಯಾನೇಜ್ ಮಾಡಬೇಕು, ಆದ್ರೆ Strengths ಅನ್ನ ಬೆಳೆಸ್ಬೇಕು.
ಸರಿ. ಈ ಮ್ಯಾನೇಜ್ ಮಾಡೋದು ಮತ್ತೆ ಬೆಳೆಸೋದು, ಇದರ ನಡುವೆ ವ್ಯತ್ಯಾಸ ಏನು? ಆಮೇಲೆ ಇನ್ನೊಂದು ಪ್ರಾಕ್ಟಿಕಲ್ ಚಾಲೆಂಜ್ ಅಂದ್ರೆ, ನಮ್ಮ ನಿಜವಾದ Strengths ಯಾವುದು ಅಂತ ಕಂಡುಹಿಡಿಯೋದೇ ಕಷ್ಟ ಕೆಲವೊಮ್ಮೆ.
ಹೌದು.
ಈ ಬಗ್ಗೆ RupeshDilSe ಏನಾದರೂ ಹೇಳ್ತಾ?
ಒಳ್ಳೆ ಪ್ರಶ್ನೆ ಇದು. ನೋಡಿ, Strengths ಗುರ್ತಿಸಕ್ಕೆ ಒಂದು ಸೆಲ್ಫ್ ಅನಾಲಿಸಿಸ್ ಬೇಕು. ಆಮೇಲೆ ಬೇರೆಯವರಿಂದ ಫೀಡ್ಬ್ಯಾಕ್ ತಗೋಬೇಕು, ಪ್ರಾಮಾಣಿಕವಾದ ಫೀಡ್ಬ್ಯಾಕ್ ತಗೋಬೇಕು. ಮತ್ತೆ ಯಾವ ಕೆಲಸ ಮಾಡಬೇಕಾದ್ರೆ ನಮ್ಗೆ ಸುಮ್ನೆ ನ್ಯಾಚುರಲ್ ಆಗಿ ಎನರ್ಜಿ ಬರುತ್ತೆ, ಖುಷಿ ಕೊಡುತ್ತೆ ಅಂತ ಗಮನಿಸ್ಬೇಕು.
ಓಕೆ. ಮ್ಯಾನೇಜ್ ಮಾಡೋದು ಅಂದ್ರೆ ಒಂದು Weakness ನಮ್ಮ ಕೆಲ್ಸಕ್ಕೆ ತೀರಾ ಅಡ್ಡಿ ಆಗದಿರೋ ಹಾಗೆ ನೋಡ್ಕೊಳ್ಳೋದು, ಬೇಕಾದ್ರೆ ಬೇರೆಯವ್ರ ಹೆಲ್ಪ್ ತಗೊಳ್ಳೋದು.
ಆದ್ರೆ ಬೆಳೆಸೋದು ಅಂದ್ರೆ ನಮ್ಮ Strength ಇರೋ ಏರಿಯಾದಲ್ಲಿ ಕಂಟಿನ್ಯೂಸ್ ಆಗಿ ಕಲಿಯೋದು, ಪ್ರಾಕ್ಟೀಸ್ ಮಾಡೋದು, ಹೊಸ ಹೊಸ ಅವಕಾಶಗಳನ್ನ ಹುಡುಕೋದು. ಬಹುಶಃ ಅವರ ಐಡಿಯಾ ಏನಂದ್ರೆ, ನಮ್ಮ 80% ಎನರ್ಜಿನ Strengths ಬಿಲ್ಡ್ ಮಾಡಕ್ ಹಾಕ್ಬೇಕು, ಒಂದು 20% Weakness ಮ್ಯಾನೇಜ್ ಮಾಡಕ್ ಸಾಕು ಅಂತ ಇರ್ಬೋದು.
ಓಕೆ, ಇದು ತುಂಬಾ ಪ್ರಾಕ್ಟಿಕಲ್ ಅನ್ನಿಸ್ತಾ ಇದೆ. ಹಾಗಾದ್ರೆ ಒಂದು ವೇಳೆ ನಾವು ಇದನ್ನ ಉಲ್ಟಾ ಮಾಡಿದ್ರೆ, ಅಂದ್ರೆ ನಮ್ಮ ದೌರ್ಬಲ್ಯಗಳ ಮೇಲೇನೆ ಜಾಸ್ತಿ ಫೋಕಸ್ ಮಾಡ್ತಾ ಇದ್ರೆ ಅದರಿಂದ ಆಗೋ ನಷ್ಟ ಏನು? ಬರೀ ಇಂಪ್ರೂವ್ಮೆಂಟ್ ಮಿಸ್ ಆಗುತ್ತಾ ಅಥವಾ ಅದಕ್ಕಿಂತ ಜಾಸ್ತಿ ಎಲ್ಲಾದ್ರೂ ಡ್ಯಾಮೇಜ್ ಆಗುತ್ತಾ?
ಹೌದು, RupeshJain ಅವರ ಅನಾಲಿಸಿಸ್ ಪ್ರಕಾರ ನಾವು ಕಂಟಿನ್ಯೂಸ್ ಆಗಿ ನಮ್ಮ Weakness ಮೇಲೆ ಗಮನ ಕೊಡ್ತಾ ಇದ್ರೆ ಒಂಥರ ಅದು ನಮ್ಮ ಕಾನ್ಫಿಡೆನ್ಸ್ ಕಡಿಮೆ ಮಾಡ್ಬೋದು. ನಮಗೆ ನಾನ್ ಸರಿ ಇಲ್ಲ, ನನ್ನಲ್ಲೇನೋ ಕೊರತೆ ಇದೆ ಅನ್ನೋ ಭಾವನೆ ಜಾಸ್ತಿ ಆಗ್ಬೋದು.
ಹೌದು, ಅದು ನಿಜ.
ಅಷ್ಟೇ ಅಲ್ಲ, ಎಲ್ಲದರಲ್ಲೂ ಆವ್ರೇಜ್ ಆಗ್ಬೇಕು ಅಂತ ಟ್ರೈ ಮಾಡ್ತೀವಲ್ಲ, ಆ ಪ್ರಯತ್ನದಲ್ಲಿ ನಾವು ನಿಜವಾಗ್ಲೂ ಎಕ್ಸಲೆಂಟ್ ಆಗಿ ಮಾಡಬಹುದಾದ ಕ್ಷೇತ್ರಗಳಲ್ಲಿ ಹಿಂದೆ ಬೀಳೋ ರಿಸ್ಕ್ ಇದೆ. ಸೊ ನಮ್ಮ ಎನರ್ಜಿನ ನಾವು ಎಲ್ಲಿ ಬೆಸ್ಟ್ ಪರ್ಫಾರ್ಮ್ ಮಾಡ್ತೀವೋ ಅಲ್ಲಿ ಇನ್ವೆಸ್ಟ್ ಮಾಡೋದೇ ಪರ್ಸ್ನಲ್ ಆಗಿ ಮತ್ತು ಆರ್ಗನೈಸೇಷನ್ ಪಾಯಿಂಟ್ ಆಫ್ ವ್ಯೂನಿಂದನೂ ಹೆಚ್ಚು ಲಾಭದಾಯಕ ಅಂತ ಹೇಳ್ತಾರೆ.
ತುಂಬಾ ಚೆನ್ನಾಗಿ ಹೇಳಿದ್ರಿ. ಹಾಗಾದ್ರೆ ಇವತ್ತಿನ ಈ ಚರ್ಚೆಯ ಮುಖ್ಯ ಸಾರಾಂಶ ಅಂದ್ರೆ ನಮ್ಮ Weakness ಬಗ್ಗೆ ಗೊತ್ತಿರ್ಲಿ, ಓಕೆ, ಬೇಕಾದ್ರೆ ಅದನ್ನ ಮ್ಯಾನೇಜ್ ಮಾಡೋಣ. ಆದ್ರೆ ನಮ್ಮ ಪ್ರೊಫೆಷನಲ್ ಜರ್ನಿಯಲ್ಲಿ ನಮ್ಮ Strengths ಇದೆಯಲ್ಲ, ಅದೇ ದಾರಿದೀಪ ಆಗ್ಲಿ, ಅದೇ ನಮ್ಮನ್ನ ಮುಂದೆ ನಡೆಸಲಿ.
ನಿಖರವಾಗಿ ಅದೇ ಪಾಯಿಂಟ್. ಮತ್ತೆ ಈ ಆಳವಾದ ಚಿಂತನೆಗಳೆಲ್ಲ RupeshDilSe ಅಂದ್ರೆ ಹೃದಯದಿಂದ ರೂಪೇಶ್ ಅನ್ನೋ ಸೀರೀಸ್ ಕೆಳಗೆ ಬರುತ್ತೆ.
ಹೌದು.
ಇವೆಲ್ಲ Rupesh Jain ಅವರ ಸ್ವಂತ ಜೀವನದ ಅನುಭವಗಳು, ವಿಶೇಷವಾಗಿ ಕಾರ್ಪೊರೇಟ್ ಲೈಫಲ್ಲಿ ಕಲಿತ ಪಾಠಗಳು, ಹಾಗೆ ಜನರಲ್ ಆಗಿ LifeLessons ಅಂತಾನೂ ಹೇಳ್ಬಹುದು. ಇದು ಬರೀ ಕೆಲ್ಸಕ್ಕೆ ಮಾತ್ರ ಅಲ್ಲ, ನಮ್ಮ ಜೀವನದ ಬೇರೆ ಬೇರೆ ಆಸ್ಪೆಕ್ಟ್ಸ್ಗೂ ಅಪ್ಲೈ ಆಗತ್ತೆ ಅಲ್ವಾ?
ಖಂಡಿತ, ತುಂಬಾ ಯೂಸ್ಫುಲ್ ಇದು. ಹಾಗಾದ್ರೆ ಕೇಳುಗರಿಗೆ ಯೋಚನೆ ಮಾಡೋಕ್ಕೆ ಒಂದು ವಿಷಯ ಕೊಡೋಣ. ಈ ವಾರ ನಿಮ್ಮ ಡೈಲಿ ವರ್ಕಲ್ಲಿ ನಿಮ್ಮ ಗಮನವನ್ನ ಒಂದು ವೀಕ್ನೆಸ್ಸಿಂದ ನಿಮ್ಮ ಒಂದು ಮೇಜರ್ Strength ಕಡೆಗೆ ಸ್ವಲ್ಪ ಶಿಫ್ಟ್ ಮಾಡಿ ನೋಡಿ. ಆ ಸ್ಟ್ರೆಂತನ್ನ ಇನ್ನಷ್ಟು ಚೆನ್ನಾಗಿ, ಇನ್ನಷ್ಟು ಎಫೆಕ್ಟಿವ್ ಆಗಿ ಹೇಗೆ ಬಳಸ್ಬೋದು ಅಂತ ಯೋಚಿಸಿ.
ಹೌದು.
ಒಂದು ಸಣ್ಣ ಬದಲಾವಣೆ ಕೂಡ ಕೆಲವೊಮ್ಮೆ ದೊಡ್ಡ ಇಂಪ್ಯಾಕ್ಟ್ ತರ್ಬೋದು ಅಲ್ವಾ?
ಖಂಡಿತ್ವಾಗಿ, ಪ್ರಯತ್ನಿಸಿ ನೋಡಿ.